ಎಲ್ಲರಿಗೂ ನಮಸ್ಕಾರ. ನಾವಿವತ್ತೆಲ್ಲಪ್ಪ ಹೊರಟಿವತ್ತ ಅಂದರೆ ನಮ್ಮೂರಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿರುವಂಥ sogal Someshwar ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಹೇಗಪ್ಪ ಅಂದರೆ ರೋಡ್ ಮ್ಯಾಪು ನಮ್ಮೂರಿಂದ ನಮ್ಮೂರು ಯಾದವಾಡು, ಯಾದವಾಡಿಂದ ಯರಗಟ್ಟಿ, ಯರಗಟ್ಟಿಯಿಂದ munavalli ಹತ್ರ ಕ್ರಾಸಲ್ಲಿ ಹಾಕಿ ನಾವು sogal Someshwar ಹೋಗ್ತಿರೋದು. ಇಲ್ಲಿ ನೋಡಿ ದೇವಸ್ಥಾನಕ್ಕೆ ರೀಚ್ ಆಗಿದ್ದೀವಿ. ಫಸ್ಟ್ ಬಂದ ತಕ್ಷಣ ದೇವಸ್ಥಾನದಲ್ಲಿ ಮೆಟ್ಲುಗಳು. ಫಸ್ಟ್ ಯಾವುದೇ ದೇವಸ್ಥಾನ ಆದರೆ ದೇವ್ರ ಮೇಲೆ ಇರ್ತಾನಲ್ಲ, ಮೆಟ್ಲು ಹತ್ಕೊಂಡು ಹೋಗಿ.
ಇನ್ನೂ ಅಷ್ಟು ಮೆಟಗಟ್ಟೆ ಅದಾವ್ರಿ.
ಈ ಊರಿಗೆ ಸೊಗಲೆ ಹೆಂಗಪ್ಪ ಹೆಸರು ಬಂತಂದ್ರೆ, ಇಲ್ಲಿ ನಾವು ಕೆಲವರು ಹಿರಿಯರನ್ನ ಕೇಳಿದವ್ರು ಏನಪ್ಪ ಅಂತಂದ್ರೆ, ಇಲ್ಲಿ ಸೊಗಳೆ ಎಂಬ ಮುನಿಗಳು ಇಲ್ಲಿ ತಪಸ್ಸು ಮಾಡ್ತಿದ್ರಂತ ಮೊದಲ.
ಇಲ್ಲಿ ಪ್ರತಿಯೊಬ್ಬರಿಗೂ ಐದು ರೂಪಾಯಿ ಟಿಕೆಟ್ ಅದ.
ಅದರಿಂದ ಈ ಊರಿಗೆ sogal ಅಂತ ಹೆಸರು ಬಂತಂತ. ಇಲ್ಲಿ ಪ್ರತಿಯೊಬ್ಬರಿಗೂ ದರ್ಶನಕ್ಕೆ ಐದು ರೂಪಾಯಿ ಟಿಕೆಟ್ ಅದಾವ. ಐದು ರೂಪಾಯಿ ಟಿಕೆಟ್ ತೊಗೊಂಡು ಮೇಲ್ಗಡೆ ಹೋಗ್ಬೇಕು. ಇಲ್ಲಿ ನಾವು ಹೋಗಿದ್ದು ಅಮಾವಾಸ್ಯೆ ದಿನ. ಅಮಾವಾಸ್ಯೆ ದಿನ ಇಲ್ಲಿ ನೋಡ್ರಿ, ಊರಿನ ಭಕ್ತರೆಲ್ಲ ದೇವಸ್ಥಾನಕ್ಕೆ ದೇವರಿಗೆ ನೈವೇದ್ಯಗಳನ್ನು ತಗೊಂಡು ಬರ್ಲಿಕ್ಕತ್ತಾರೆ. ಇಲ್ಲಿ ಏನಪ್ಪ ಅಂತ ಅಂದ್ರೆ, ಇಲ್ಲಿ ಇದೊಂಥರ one day picnic tour place ಇದ್ದಂಗೆ. ಆಲ್ಮೋಸ್ಟ್ ಒನ್ ಫಸ್ಟ್ ಸ್ಟ್ಯಾಂಡರ್ಡಿಂದ ಸೆವೆಂತ್ ಸ್ಟ್ಯಾಂಡರ್ಡ್ವರೆಗೂ ಇಲ್ಲಿ ಜಾಸ್ತಿ ಹುಡುಗರು ಕರ್ಕೊಂಬರ್ತಾರೆ. ಆರಾಮ್ ಕೂರಕ್ಕೆ, ಊಟ ಮಾಡೋಕ್ಕೆ, ಆಟ ಆಡೋಕ್ಕೆ ತುಂಬ ಒಳ್ಳೆ ಪ್ಲೇಸ್ ಇದು. ಇಲ್ಲಿ ನೋಡಿ ಯಾವ ಥರ ಓಪನ್ ಆಗಿದೆ. ಇದು ಸ್ಟಾರ್ಟಿಂಗ್ ಎಂಟ್ರೆನ್ಸ್ಗೆ ಶಿವನ ಮೂರ್ತಿ ಇರೋದು, ನಿಂತಿರೋದು. ಮತ್ತೆ ಇಲ್ಲಿ ಒಂದು ಸಣ್ಣ ಪ್ರಾಣಿ ಸಂಗ್ರಹಾಲಯ ಥರನೂ ಇದೆ. ಇಲ್ಲಿ ನೋಡಿ, ಇಲ್ಲಿ ಎರಡು ಟೆಂಪಲ್ಗಳಿದ್ದಾವೆ. ಒಂದು ಇದು ಫಸ್ಟ್ ಬಂದ್ಬಿಟ್ಟು ಮೊದಲನೇ ಟೆಂಪಲ್ ಬಂದ್ಬಿಟ್ಟು ಶ್ರೀ ಭ್ರಮರಾಂಬಿಕಾ ಟೆಂಪಲ್. ಅದು ಎರಡನೇ ಮೇನ್ ಟೆಂಪಲ್ sogal Someshwara temple.
ಅಲ್ಲಿ ಕಾಣುತ್ತಲ್ರಿ ನೀರದು ಅದು.